ಈ ದಿವ್ಯ ಕ್ಷೇತ್ರ ಮಹಾವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮರ ಮಾತೃಹತ್ಯಾ ದೋಷವನ್ನೇ ಪರಿಹಾರ ಮಾಡಿದ ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ಹರಿಯುವ ನದಿಯಲ್ಲಿ ಸ್ನಾನವನ್ನು ಮಾಡಿದರೆ ನಮ್ಮ ತಾಯಂದಿರಿಗೆ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನೀಡಿದ ತೊಂದರೆಯಿಂದ ಉಂಟಾದ ಪಾಪ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಇಲ್ಲಿ ನಡೆಯುವ ಎಳ್ಳಮವಾಸ್ಯೆಯ ಜಾತ್ರೆಯು ಇಡೀ ಕರ್ನಾಟಕದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ. ಇಂದು ನಾವು ಪರಿಚಯಿಸಲು ಹೊರಟಿರುವ ಸ್ಥಳವೇ ಮಲೆನಾಡಿನ ಅದ್ಭುತ ಸೊಬಗಿನ ಗಿರಿಕನ್ಯೆಯರ ನಡುವೆ ಸುಂದರವಾದ ತುಂಗಾ ನದಿಯ ತೀರದಲ್ಲಿ ಕಂಗೊಳಿಸುತ್ತಿರುವ Thirtahalli ಯ ರಾಮೇಶ್ವರ ದೇವಾಲಯ. ಇಲ್ಲಿನ ರಾಮೇಶ್ವರ ಶಿವಲಿಂಗವನ್ನು ಸ್ವತಃ ಪರಶುರಾಮರೇ ಪ್ರತಿಷ್ಠಾಪನೆ ಮಾಡಿದ್ದು, ಈ ದೇವರ ಮಹಿಮೆಯಿಂದಾಗಿ ಇಂದು ರಾಮೇಶ್ವರ ದೇವಾಲಯ ಪ್ರಭಾವಿ ಧಾರ್ಮಿಕ ನೆಲೆಯಾಗಿ ನಾಡಿನಾದ್ಯಂತ ಖ್ಯಾತಿಯನ್ನು ಪಡೆದಿದೆ. ಹಿಂದೂ ದಂತಕಥೆಗಳ ಪ್ರಕಾರ ಋಷಿ ಜಮದಗ್ನಿಯು ತನ್ನ ಪತ್ನಿ ರೇಣುಕಾಂಬೆಯ ಕರ್ತವ್ಯ ಲೋಪದ ಬಗ್ಗೆ ಕೋಪಗೊಂಡು ತನ್ನ ಮಕ್ಕಳನ್ನು ಕರೆದು ಆಕೆಯನ್ನು ಸಂಹರಿಸುವಂತೆ ಆದೇಶವನ್ನು ಮಾಡುತ್ತಾರೆ. ಆಗ ಮಾತೃಹತ್ಯೆ ಮಹಾಪಾಪ ಎಂಬುದನ್ನು ಅರಿತಿದ್ದ ಯಾವ ಮಕ್ಕಳು ತಂದೆ ಜಮದಗ್ನಿಯ ಆದೇಶ ಪಾಲಿಸಲು ಮುಂದಾಗಲಿಲ್ಲ. ಇದರಿಂದ ಮಕ್ಕಳೆಲ್ಲರಿಗೂ ಜಮದಗ್ನಿಯು ಜಡವಾಗುವಂತೆ ಶಾಪವನ್ನು ಕೊಡುತ್ತಾರೆ. ನಂತರ ತನ್ನ ಕೊನೆಯ ಮಗನಾದ ಪರಶುರಾಮನನ್ನು ಕರೆದು ತಾಯಿಯನ್ನು ಕೊಲ್ಲುವಂತೆ ಆದೇಶವನ್ನಿಡುತ್ತಾರೆ. ಪಿತೃವಾಕ್ಯವನ್ನು ಪರಿಪಾಲನೆ ಮಾಡಿದ್ದ ಶ್ರೀ ಪರಶುರಾಮರು ತಾಯಿಯ ಶಿರಸ್ಸನ್ನು ತನ್ನ ಕೊಡಲಿಯಿಂದ ಛೇದಿಸುತ್ತಾರೆ. ಇದರಿಂದ ಸಂತಸಗೊಂಡ ಜಮದಗ್ನಿಯು ಮಗನಿಗೆ ಬೇಡಿದ ವರವನ್ನು ಕೇಳುವಂತೆ ಹೇಳುತ್ತಾರೆ. ಇದಕ್ಕೆ ಪರಶುರಾಮರು ತನ್ನ ತಾಯಿಯನ್ನು ಬದುಕಿಸಿ ಸಹೋದರರ ಶಾಪವನ್ನು ಹಿಂಪಡೆಯುವಂತೆ ಕೇಳಿಕೊಳ್ಳುತ್ತಾರೆ. ಹೀಗೆ ತನ್ನ ಕುಟುಂಬವನ್ನು ಮರುಪಡೆದ ನಂತರ ಪರಶುರಾಮರು ತನ್ನ ಕೊಡಲಿಗೆ ಅಂಟಿದ್ದ ರಕ್ತದ ಕಲೆ ಅಳಿಸಲು ಅದನ್ನು ತೊಳೆಯುತ್ತಾರೆ. ಆದರೆ ಯಾವ ನದಿಯ ನೀರಿನಿಂದ ತೊಳೆದರೂ ಕಲೆ ಮಾತ್ರ ಹೋಗುವುದಿಲ್ಲ. ಕೊಡಲಿಯಲ್ಲಿ ಎಳ್ಳಿನಷ್ಟು ಗಾತ್ರದ ರಕ್ತದ ಕಲೆಯು ಹಾಗೆಯೇ ಉಳಿದಿರುತ್ತದೆ. ಇದರಿಂದ ಮಾತೃಹತ್ಯೆಯ ದೋಷ ಪರಶುರಾಮರಿಗೆ ಬಾಧಿಸುತ್ತದೆ. ಕೊನೆಗೆ ಅವರು Thirtahalli ಗೆ ಬಂದು ಇಲ್ಲಿ ಹರಿಯುವ ತುಂಗಾ ನದಿಯ ತೀರದಲ್ಲಿ ಧ್ಯಾನ ಮಾಡುತ್ತಿದ್ದಾಗ ಕೈಯಲ್ಲಿದ್ದ ಕೊಡಲಿ ಜಾರಿ ಬಂಡೆಯೊಂದರ ಮೇಲೆ ಬಿದ್ದು ಹೋಗುತ್ತದೆ. ಆ ಸಮಯದಲ್ಲಿ ಆ ಬಂಡೆಯು ಒಡೆದು ಹೋಗಿ ನೀರು ಚಿಮ್ಮಿ ಆ ನೀರಿನಿಂದ ಕೊಡಲಿಯ ಕಲೆಯು ಅಳಿಸಿ ಹೋಗುತ್ತದೆ. ಪರಶುರಾಮರ ಕೊಡಲಿಗೆ ಹಿಡಿದಿದ್ದ ಎಳ್ಳಿನಷ್ಟು ಕಲೆಯನ್ನು ತೊಳೆದ ಸ್ಥಳವು ಪವಿತ್ರವೆನಿಸುತ್ತದೆ. ಆ ಸ್ಥಳವನ್ನು ಪರಶುರಾಮ ಕುಂಡವೆಂದೇ ಕರೆಯಲಾಗುತ್ತದೆ.
ಈ ನೀರಿನಲ್ಲಿ ಸ್ನಾನವನ್ನು ಮಾಡಿದರೆ ನಮ್ಮ ಎಲ್ಲ ಪಾಪಗಳು ನಾಶವಾಗುತ್ತವೆ ಎಂಬ ನಂಬಿಕೆ ಭಕ್ತಾದಿಗಳಲ್ಲಿದೆ. ಮಾತೃಹತ್ಯಾ ದೋಷದಿಂದ ಮುಕ್ತರಾದ ಪರಶುರಾಮರು ತುಂಗಾ ನದಿ ತೀರದಲ್ಲಿ ಮಿಂದು ನದಿಯ ದಡದಲ್ಲಿ ಈಶ್ವರಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ರಾಮೇಶ್ವರ ದೇವರೆಂದು ನಾಮಕರಣ ಮಾಡಿ ಪೂಜಿಸುತ್ತಾರೆ. ಪರಶುರಾಮರು ಪ್ರತಿಷ್ಠಾಪನೆ ಮಾಡಿರುವ ಈ ಈಶ್ವರಲಿಂಗಕ್ಕೆ ಕೆಳದಿ ಅರಸರ ಕಾಲದಲ್ಲಿ ಗರ್ಭಗುಡಿ, ದೇವಾಲಯದ ಚಾವಣಿಗಳು ನಿರ್ಮಾಣಗೊಂಡಿವೆ. ಈ ದೇವಾಲಯವು ಇತ್ತೀಚೆಗಷ್ಟೇ ಜೀರ್ಣೋದ್ಧಾರಗೊಂಡಿದ್ದು ಹೊಸ ವಾಸ್ತುಶಿಲ್ಪ ಶೈಲಿಯಿಂದ ಕಂಗೊಳಿಸುತ್ತಿದೆ. ಪರಶುರಾಮರ ಕೊಡಲಿಗೆ ಅಂಟಿದ್ದ ಎಳ್ಳಿನಷ್ಟು ರಕ್ತದ ಕಲೆಯು ಅಳಸಿ ಹೋದ ಆ ದಿನ ಹಿಂದೂ ಪಂಚಾಂಗದ ಪ್ರಕಾರ ಮಾರ್ಗಶಿರ ತಿಂಗಳ ಅಮಾವಾಸ್ಯೆಯಾಗಿತ್ತು. ಈ ದಿನವನ್ನು ಎಳ್ಳಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಡಿಸೆಂಬರ್ ತಿಂಗಳಿನಲ್ಲಿ ಬರುವ ಎಳ್ಳಮಾವಾಸ್ಯೆ ಎಂದು ಈ ದೇವಸ್ಥಾನದಲ್ಲಿ ವಾರ್ಷಿಕ ಜಾತ್ರೆ ಹಾಗೂ 3 ದಿನಗಳ ಕಾಲ ಉತ್ಸವ ಜರುಗುತ್ತದೆ. ಯಾರು ಎಳ್ಳಮಾವಾಸ್ಯೆಯ ದಿನ ತುಂಗಾ ನದಿಯಲ್ಲಿ ಪರಶುರಾಮ ಕುಂಡದಲ್ಲಿ ಮಿಂದು ರಾಮೇಶ್ವರ ಶಿವಲಿಂಗದ ದರ್ಶನವನ್ನು ಮಾಡುವರೋ ಅವರ ಸಕಲ ಸಂಕಷ್ಟಗಳು, ದೋಷಗಳು ನಿವಾರಣೆಯಾಗುತ್ತದೆ ಎಂಬುದು ಭಕ್ತಾದಿಗಳ ಅಚಲ ನಂಬಿಕೆ. ಎಳ್ಳಮಾವಾಸ್ಯೆ ಜಾತ್ರೆಯು ಈ ಭಾಗದ ಅತಿ ದೊಡ್ಡ ಜಾತ್ರೆಯಾಗಿದ್ದು, ಈ ಜಾತ್ರೆಗೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು, ಕೊಪ್ಪಗಳಿಂದ ಭಾರೀ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿಗೆ ಆಗಮಿಸಿ ದೇವರ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಎಳ್ಳಮಾವಾಸ್ಯೆ ಜಾತ್ರೆಯ ಮೂರನೆಯ ದಿನ ಉತ್ಸವ ಮೂರ್ತಿಯನ್ನು ತುಂಗಾ ನದಿಯಲ್ಲಿ ದೀಪಾಲಂಕೃತ ತೆಪ್ಪದ ಮೇಲೆ 14 ಪ್ರದಕ್ಷಿಣೆಗಳನ್ನು ಹಾಕಿಸಲಾಗುತ್ತದೆ. ಈ ಆಚರಣೆಯನ್ನು ತೆಪ್ಪೋತ್ಸವ ಎಂದು ಕರೆಯಲಾಗುತ್ತದೆ. ಈ ತೆಪ್ಪೋತ್ಸವದ ಸಂದರ್ಭದಲ್ಲಿ ವರ್ಣರಂಜಿತ ಸಿಡಿಮದ್ದು ಪಟಾಕಿಗಳನ್ನು ಸಿಡಿಸಿ ಸಂಭ್ರಮಿಸಲಾಗುತ್ತದೆ. ಈ ದೇವಾಲಯವು ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ. ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಸುಮಾರು 50,000ಕ್ಕೂ ಹೆಚ್ಚು ಜನ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನೆರವೇರುತ್ತದೆ. ದೇವಾಲಯದ ಬಳಿ ಕೊಪ್ಪ, ಶೃಂಗೇರಿ, ಚಿಕ್ಕಮಗಳೂರು ಸಂಪರ್ಕಿಸುವ ತೀರ್ಥಹಳ್ಳಿ ಸೇತುವೆ ಇದೆ. ಸರ್ ಎಂ ವಿಶ್ವೇಶ್ವರಯ್ಯನವರ ದೂರದೃಷ್ಟಿಯಿಂದ ಈ ಸೇತುವೆ ನಿರ್ಮಿಸಲಾಗಿದೆ. ಸುಮಾರು 300 ಅಡಿ ಉದ್ದದ ಸೇತುವೆಯು ತೀರ್ಥಹಳ್ಳಿಗೆ ಮುಕುಟಗಿರಿಯಂತಿದ್ದು, ಎಳ್ಳು ಅಮಾವಾಸ್ಯೆಯ ಸಂದರ್ಭದಲ್ಲಿ ವಿದ್ಯುತ್ ದೀಪಗಳಿಂದ ಆಕರ್ಷಕವಾಗಿ ಕಂಗೊಳಿಸುತ್ತದೆ. ತೀರ್ಥಹಳ್ಳಿಯು ಬೆಂಗಳೂರಿನಿಂದ 346 ಕಿಲೋಮೀಟರ್, ಮಂಗಳೂರಿನಿಂದ 144 ಕಿಲೋಮೀಟರ್, ಮೈಸೂರಿನಿಂದ 290 ಕಿಲೋಮೀಟರ್, ಹುಬ್ಬಳ್ಳಿಯಿಂದ 230 ಕಿಲೋಮೀಟರ್, ಬೆಳಗಾವಿಯಿಂದ 325 ಕಿಲೋಮೀಟರ್ ಹಾಗೂ ಶಿವಮೊಗ್ಗದಿಂದ 61 ಕಿಲೋಮೀಟರ್ ದೂರದಲ್ಲಿದೆ.